ಪ್ರಯಾಣಿಕನೊಬ್ಬನ ಹುಚ್ಚಾಟಕ್ಕೆ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಆತಂಕದ ಪರಿಸ್ಥಿತಿ ನಿರ್ಮಾಣವಾದಂಥ ಘಟನೆ ಮೊನ್ನೆ ಬುಧವಾರ ನಡೆದಿದೆ. ಪ್ರಯಾಣಿಕನೊಬ್ಬ ಬ್ಯಾಗ್ ಚೆಕ್ಕಿಂಗ್ ಮಾಡ್ತಾ ಇದ್ದಾರೆ, ಅದು ನನಗೆ ಕಿರಿಕಿರಿ ಆಗ್ತಿದೆ ಅನ್ನೋ ಕಾರಣಕ್ಕಾಗಿ ಬ್ಯಾಗ್ ಅಲ್ಲಿ ಬಾಂಬ್ ಇದೆ ಅಂತ ಮಾತನಾಡಿದ್ದಾನೆ. ಇದರಿಂದ ಕೆಲ ಕಾಲ ಆತಂಕದ ಸ್ಥಿತಿ ನಿರ್ಮಾಣ ಆಗಿದೆ. ಬ್ಯಾಗ್ ತಪಾಸಣೆ ಮಾಡಿದ್ದೇ ಇವನ ಸಿಟ್ಟಿಗೆ ಕಾರಣ. ಬ್ಯಾಗಲ್ಲಿ ಬಾಂಬ್ ಇದೆ ನೋಡಿ ಅಂತ ಆತ ಹೇಳಿದ್ದಾನೆ. ಅಬು ಅಖಿಲ್ ಅನ್ನುವಂಥ ಪ್ರಯಾಣಿಕ, Abu Akhil Azhar ಅನ್ನುವಂಥ ಪ್ರಯಾಣಿಕ, ಬುಧವಾರ ನಡೆದಂಥ ಘಟನೆ. ಆತಂಕದ ಸ್ಥಿತಿ ನಿರ್ಮಾಣ ಆಯಿತು. 2 ಗಂಟೆ ವಿಮಾನ ಪ್ರಯಾಣ, ಅಹಮದಾಬಾದ್ಗೆ ಹೋಗಬೇಕಾದಂಥ ವಿಮಾನ ಪ್ರಯಾಣ ವಿಳಂಬ ಆಯಿತು. ಸದ್ಯ ಈತನ ಮೇಲೆ FIR ದಾಖಲಿಸಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಫೋನ್ ಸಂಪರ್ಕದಲ್ಲಿ. ಮುತ್ತಪ್ಪ, ಈಗ ಈ ರೀತಿ ವರ್ತಿಸೋದಕ್ಕೆ ಏನ್ ಕಾರಣ ಅನ್ನೋದು ಗೊತ್ತಾಗಿದೆಯಾ?
ಹೌದು ರಕ್ಷಿತ್, ಈಗ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಈತ ಅಹಮದಾಬಾದ್ಗೆ ಹೋಗೋದಕ್ಕೆ ಏರ್ಪೋರ್ಟ್ಗೆ ಬಂದಿರ್ತಾನೆ. ಬೆಳಗಿನ ಜಾವ 8 ಗಂಟೆಗೆ ಬೋರ್ಡಿಂಗ್ ಇರುತ್ತೆ. ಜೊತೆಗೆ ಗೇಟ್ ನಂಬರ್ 30ರಲ್ಲಿ ಈತ ಬೋರ್ಡಿಂಗ್ ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಭದ್ರತಾ ಸಿಬ್ಬಂದಿ ಸರ್ವೇ ಸಾಮಾನ್ಯವಾಗಿ ತಪಾಸಣೆ ಮಾಡುವಂತಹ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಈ ತಪಾಸಣೆ ಮಾಡ್ತಿರುವಂತಹ ಕಾರಣಕ್ಕಾಗಿ ಬೇಸತ್ತು ಈತ ಕೋಪಗೊಂಡು ನನ್ನ ಬ್ಯಾಗ್ ಅಲ್ಲಿ 2 ಬಾಂಬ್ ಇದೆ ನೋಡಿ ಅಂತ ಹೇಳ್ಬಿಟ್ಟು ಆತ ಅಲ್ಲಿ ಉತ್ತರ ಕೊಡುವಂತಹ ಕೆಲಸ ಮಾಡ್ತಾರೆ. ಆಗ ಅಲ್ಲಿದ್ದಂತಹ ಭದ್ರತಾ ಸಿಬ್ಬಂದಿಗಳು ತತ್ಕ್ಷಣಕ್ಕೆ ಈತನನ್ನ ವಶಕ್ಕೆ ಪಡೆದು ಈತನ ಬ್ಯಾಗ್ ಜೊತೆಗೆ ಈ ಫ್ಲೈಟ್ ಅಲ್ಲಿ ಇದ್ದಂತಹ 200 ಜನರು, ಅಂದ್ರೆ ಈಗಾಗಲೇ ಏನ್ ಇಂಡಿಗೋ ಫ್ಲೈಟ್ ಅಲ್ಲಿ ಕೂತ್ಕೊಂಡಿದ್ರು ಆ ಎಲ್ಲಾ 200 ಜನರು ಕೂಡ ಫ್ಲೈಟ್ ಅನ್ನ ಡಿಬೋರ್ಡ್ ಮಾಡಿಸಿ ಆ ಇಲ್ಲಿರುವಂತಹ ಲಗೇಜ್ ಗಳನ್ನ ಚೆಕ್ ಮಾಡುವಂತಹ ಕೆಲಸ ಮಾಡ್ತಾರೆ. ಸರಿ ಸುಮಾರು 2 ಗಂಟೆಗಳ ಕಾಲ ಆ ಒಂದು ಫ್ಲೈಟ್ ಅನ್ನ ತಪಾಸಣೆ ಮಾಡುವಂತಹ ಕೆಲಸ ಮಾಡ್ತಾರೆ. ನಂತರದಲ್ಲಿ ಈತ ತಪ್ಪೊಪ್ಪಿಗೆ ಕೊಡ್ತಾನೆ, ನಾನು ತಪ್ಪಾಯ್ತು, ನಾನು ಕೋಪದಲ್ಲಿ ಈ ರೀತಿಯಾಗಿ ಹೇಳಿದೆ ಅಂತ ಹೇಳ್ಬಿಟ್ಟು. ಆದ್ರೆ ಈತ ಕೊಟ್ಟಂತಹ ಒಂದು ಹೇಳಿಕೆ ಏನಿದೆ ಅದು ಇಡೀ ಏರ್ಪೋರ್ಟ್ ಅಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿತ್ತು. ಇದೀಗ ಈತನ ವಿರುದ್ಧ FIR ಕೂಡ ದಾಖಲಾಗಿದೆ. ಈತ ಮೂಲತಃ ಈ ಒಂದು ರಿಚ್ಮಂಡ್ ಸರ್ಕಲ್ ಅಲ್ಲಿರುವಂತಹ ನಿವಾಸಿ, ಅಹಮದಾಬಾದ್ಗೆ ಹೋಗ್ತಾ ಇರ್ತಾನೆ. ಅಲ್ಲಿ ಸೆಕ್ಯೂರಿಟಿಗಳು ಚೆಕ್ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕಾಗಿ ಬ್ಯಾಗ್ ಅಲ್ಲಿ ಬಾಂಬ್ ಇದೆ ಅಂತ ಹೇಳ್ಬಿಟ್ಟು ಆತ ಒಂದು ಉತ್ತರವನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಭದ್ರತಾ ಹಿತದೃಷ್ಟಿಯಿಂದ ಅಲ್ಲಿ ಸಾಕಷ್ಟು 2 ಗಂಟೆಗಳ ಕಾಲ ತಪಾಸಣೆ ಮಾಡಿ ಈತನನ್ನ ಈಗ ಅರೆಸ್ಟ್ ಮಾಡುವಂತ ಕೆಲಸ ಮಾಡಿದ್ದಾರೆ. ರಕ್ಷಿತ್.
Thank you Muthappa ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.